ಆಚಾರ್ಯ ಶ್ರೀ ಭಗವದ್ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭಿತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಾಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ. पंचपरमेष्टि भगवान की जय हो। आचार्य श्री उमास्वामी महाराज की जय हो। जिनवाणी माता की जय हो। ತತ್ವಾರ್ಥ ಸೂತ್ರ 4ನೆಯ ಅಧ್ಯಾಯ. ನಾವು ವೈಮಾನಿಕ ದೇವತೆಗಳ ಭೇದಗಳನ್ನು ತಿಳಿದೆವು. ಈಗ ವೈಮಾನಿಕ ದೇವತೆಗಳಲ್ಲಿ ಪರಸ್ಪರರಲ್ಲಿ ಯಾವ ವಿಶೇಷತೆ ಇದೆ ಎಂಬುದನ್ನು ಇವತ್ತು ತಿಳಿಯೋಣ. ಸೂತ್ರ 20. ಸ್ಥಿತಿ ಪ್ರಭಾವ ಸುಖ ದ್ಯುತಿ ಲೇಶ್ಯಾ ವಿಶುದ್ಧೀಂದ್ರಿಯಾವಧಿ ವಿಷಯತೋಸ್ತದಿಕಾಃ. ಅರ್ಥ, ವೈಮಾನಿಕ ದೇವತೆಗಳು ಸ್ಥಿತಿ, ಪ್ರಭಾವ, ಸುಖ, ದ್ಯುತಿ, ಲೇಷ್ಯೆಯ ವಿಶುದ್ಧಿ, ಇಂದ್ರಿಯಗಳ ವಿಷಯ ಹಾಗೂ ಅವಧಿಜ್ಞಾನದ ವಿಷಯ, ಈ ವಿಷಯಗಳನ್ನು ಮೇಲೆ ಮೇಲಿನ ಸ್ವರ್ಗದವರು ಅಧಿಕ ಅಧಿಕ ಉಳ್ಳವರಾಗಿ ಇರುತ್ತಾರೆ. ಆಯುಕರ್ಮದ ಉದಯದಿಂದ ಅದೇ ಭವದಲ್ಲಿ ಇರುವುದು ಸ್ಥಿತಿ ಇದೆ. ಬೇರೆಯವರಿಗೆ ಕೆಟ್ಟದ್ದು ಒಳ್ಳೆಯದನ್ನು ಮಾಡುವ ಶಕ್ತಿಗೆ ಪ್ರಭಾವ ಎನ್ನುವರು.
ಸಾತಾವೇದನೀಯ ಕರ್ಮದ ಉದಯದಿಂದ ಇಂದ್ರಿಯಗಳ ವಿಷಯಗಳನ್ನು ಭೋಗಿಸುವುದು ಸುಖವಿದೆ. ಶರೀರ, ವಸ್ತ್ರ ಮತ್ತು ಆಭೂಷಣಾದಿಗಳ ಹೊಳಪನ್ನು ದ್ಯುತಿ ಎನ್ನುವರು. ಲೇಶ್ಯೆಯ ನಿರ್ಮಲತೆಯನ್ನು ಲೇಶ್ಯ ವಿಶುದ್ಧಿ ಎನ್ನುವರು. ಪ್ರತ್ಯೇಕ ಕಲ್ಪ ಮತ್ತು ಪ್ರತ್ಯೇಕ ಕಲ್ಪದ ಪ್ರತ್ಯೇಕ ಪಟಲದ ವೈಮಾನಿಕ ದೇವತೆಗಳು ಈ ವಿಷಯಗಳಲ್ಲಿ ತಮ್ಮ ಕೆಳಗಿನ ದೇವತೆಗಳಿಗಿಂತ ಅಧಿಕ ಅಧಿಕ ಇರುತ್ತಾರೆ ಹಾಗೂ ಅವರ ಇಂದ್ರಿಯಗಳ ಮತ್ತು ಅವಧಿಜ್ಞಾನದ ವಿಷಯದಲ್ಲೂ ಮೇಲೆ ಮೇಲಿನ ಸ್ವರ್ಗದವರು ಅಧಿಕವಾಗಿ ಇರುತ್ತಾರೆ. ಸೂತ್ರಕಾರರು ಮುಂದಿನ ಸೂತ್ರದಲ್ಲಿ ಮೇಲೆ ಮೇಲಿನ ಸ್ವರ್ಗದಲ್ಲಿ ಯಾವುದೆಲ್ಲ ಹೀನತೆ ಇರುತ್ತದೆ ಎಂದು ಮುಂದಿನ ಸೂತ್ರದಲ್ಲಿ ತಿಳಿಸುತ್ತಾರೆ. ಸೂತ್ರ 21. ಗತಿ ಶರೀರ ಪರಿಗ್ರಹ ಅಭಿಮಾನತೋ ಹೀನಾಃ. ಅರ್ಥ: ವೈಮಾನಿಕ ದೇವತೆಗಳು ಗತಿ, ಶರೀರದ ಎತ್ತರ, ಪರಿಗ್ರಹ ಮತ್ತು ಅಭಿಮಾನಗಳಲ್ಲಿ ಮೇಲೆ ಮೇಲಿನ ಸ್ವರ್ಗಗಳಲ್ಲಿ ಹೀನರಾಗುತ್ತಾ ಹೋಗುತ್ತಾರೆ. ಜೀವನನ್ನು ಯಾವುದು ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಕರೆದೊಯ್ಯುವುದು ಅದನ್ನು ಗತಿ ಅಥವಾ ಗಮನ ಎಂದು ಕರೆಯುವರು. ಲೋಭ ಕಷಾಯದ ಉದಯದಿಂದ ವಿಷಯಗಳಲ್ಲಿ ಯಾವ ಮಮತ್ವವಾಗುತ್ತದೆಯೋ ಅದರ ಹೆಸರು ಪರಿಗ್ರಹವಿದೆ. ಮಾನಕಷಾಯದಿಂದ ಉತ್ಪನ್ನವಾಗುವ ಅಹಂಕಾರವೇ ಅಭಿಮಾನವಿದೆ. ಮೇಲೆ ಮೇಲಿನ ದೇವತೆಗಳಲ್ಲಿ ಗಮನ ಮಾಡುವ ಶಕ್ತಿ ಅಧಿಕ ಅಧಿಕವಿದ್ದರೂ ದೇಶಾಂತರ ಹೋಗಿ ಕ್ರೀಡೆ ಇತ್ಯಾದಿಗಳನ್ನು ಮಾಡುವ ಉತ್ಕಟ ಲಾಲಾಸೆ ಇರುವುದಿಲ್ಲವಾದುದರಿಂದ ಮೇಲೆ ಮೇಲಿನ ದೇವತೆಗಳಲ್ಲಿ ದೇಶಾಂತರ ಗಮನ ಕಡಿಮೆ ಕಡಿಮೆ ಕಂಡುಬರುತ್ತದೆ. ಶರೀರದ ಎತ್ತರವೂ ಸಹ ಮೇಲೆ ಮೇಲಿನ ದೇವತೆಗಳಲ್ಲಿ ಕಮ್ಮಿಯಾಗುತ್ತಾ ಹೋಗುವುದು. ಸೌಧರ್ಮ ಈಶಾನ ಸ್ವರ್ಗಗಳಲ್ಲಿ ಶರೀರದ ಎತ್ತರ 7 ಮೊಳ ಇರುತ್ತದೆ. ಸಾನತ್ಕುಮಾರ ಮಹೇಂದ್ರ ಸ್ವರ್ಗಗಳಲ್ಲಿ 6 ಮೊಳ ಇರುತ್ತದೆ. ಬ್ರಹ್ಮ ಬ್ರಹ್ಮೋತ್ತರ ಲಾಂತವ ಕಾಪಿಷ್ಟಗಳಲ್ಲಿ 5 ಮೊಳ ಇರುತ್ತದೆ. ಶುಕ್ರ ಮಹಾಶುಕ್ರ ಶತಾರ ಸಹಸ್ರಾರಗಳಲ್ಲಿ 4 ಮೊಳ ಇರುತ್ತದೆ. ಆನತ ಪ್ರಾಣತಗಳಲ್ಲಿ 3.5 ಮೊಳ ಮತ್ತು ಆರಣ ಅಚ್ಯುತಗಳಲ್ಲಿ 3 ಮೊಳ ಇರುತ್ತದೆ. ಅಧೋಗ್ರೈವೇಕಗಳಲ್ಲಿ 2.5 ಮೊಳ, ಮಧ್ಯ ಗ್ರೈವೇಕಗಳಲ್ಲಿ 2 ಮೊಳ ಮತ್ತು ಉಪರಿಮ ಗ್ರೈವೇಕಗಳಲ್ಲಿ ಹಾಗೂ ನವ ಅನುದಿಶಗಳಲ್ಲಿ 1.5 ಮೊಳ ಶರೀರದ ಎತ್ತರ ಇರುತ್ತದೆ. ಮತ್ತು 5 ಅನುತ್ತರೆಗಳಲ್ಲಿ ಅದು 1 ಮೊಳ ಎತ್ತರ ಇರುತ್ತದೆ. ವಿಮಾನ ಮೊದಲಾದ ಪರಿಗ್ರಹಗಳು ಸಹ ಮೇಲೆ ಮೇಲೆ ಹೋದಂತೆ ಕಡಿಮೆ ಕಡಿಮೆ ಆಗಿರುತ್ತದೆ. ಕಷಾಯದ ಮಂದತೆಯಾಗುವುದರಿಂದ ಅಭಿಮಾನವು ಮೇಲೆ ಮೇಲೆ ದೇವತೆಗಳಲ್ಲಿ ಕಡಿಮೆ ಇರುತ್ತದೆ. ಯಾಕೆಂದರೆ ಯಾರ ಕಷಾಯ ಮಂದವಾಗಿರುತ್ತದೆ ಆ ಜೀವಿಗಳೇ ಮೇಲೆ ಮೇಲಿನ ಕಲ್ಪಗಳಲ್ಲಿ ಜನಿಸುತ್ತಾರೆ. ಇದರ ನಿರ್ಣಯವನ್ನು ಹೀಗೆ ಮಾಡಬಹುದು. ಅಸಜ್ಞಿ ಪಂಚೇಂದ್ರಿಯ ಪರ್ಯಾಪ್ತ ತಿರ್ಯಂಚ ತನ್ನ ಪುಣ್ಯ ಪರಿಣಾಮಗಳಿಂದ ಪುಣ್ಯಕರ್ಮದ ಬಂಧ ಮಾಡಿಕೊಂಡು ಭವನವಾಸಿ ಮತ್ತು ವ್ಯಂತರ ದೇವತೆಗಳಲ್ಲಿ ಉತ್ಪನ್ನರಾಗುತ್ತಾರೆ.
ಸಂಜ್ಞಿ ಪರ್ಯಾಪ್ತ ಕರ್ಮಭೂಮಿಯ ತಿರ್ಯಂಚರು ಒಂದು ವೇಳೆ ಸಸಾಧನ ಅಥವಾ ಮಿಥ್ಯಾ ದೃಷ್ಟಿಯಿದ್ದರೆ ಭವನತ್ರಿಕದಲ್ಲಿ ಜನಿಸುತ್ತಾರೆ ಮತ್ತು ಸಮ್ಯಕ್ ದೃಷ್ಟಿಯಿದ್ದರೆ ಮೊದಲನೆಯ ಅಥವಾ ಎರಡನೆಯ ಸ್ವರ್ಗದಲ್ಲಿ ಜನಿಸುತ್ತಾರೆ. ಕರ್ಮಭೂಮಿಯ ಮನುಷ್ಯನು ಒಂದು ವೇಳೆ ಮಿಥ್ಯಾದೃಷ್ಟಿ ಅಥವಾ ಸಸಾಧನ ಸಮ್ಯಕ್ ದೃಷ್ಟಿಯಾಗಿದ್ದರೆ ಭವನವಾಸಿಯಿಂದ ಹಿಡಿದು ಉಪರಿಮ ಗ್ರೈವೇಕದವರೆಗೂ ಜನ್ಮ ತಾಳಬಹುದು. ಆದರೆ ಯಾರು ದ್ರವ್ಯದಿಂದ ಜಿನಲಿಂಗ ಇದ್ದಾರೆ ಅವರೇ ಗ್ರೈವೇಕದವರೆಗೆ ಹೋಗಬಲ್ಲರು. ಹಾಗೂ ಅಭವ್ಯ ಮಿಥ್ಯದೃಷ್ಟಿಯು ಜಿನಲಿಂಗವನ್ನು ಧರಿಸಿ ತಪಸ್ಸಿನ ಪ್ರಭಾವದಿಂದ ಸತ್ತ ಮೇಲೆ ಉಪರಿಮ ಗ್ರೈವೇಕದವರೆಗೂ ಹೋಗಬಲ್ಲನು. ಪರಿವಾಜಕ ತಪಸ್ವಿಯು ಸತ್ತು ಐದನೆಯ ಸ್ವರ್ಗದವರೆಗೆ ಜನಿಸಬಲ್ಲರು. ಅಜೀವಕ ಸಂಪ್ರದಾಯದ ಸಾಧು 12ನೇ ಸ್ವರ್ಗದವರೆಗೆ ಜನ್ಮ ತಾಳಬಹುದು. 12ನೆಯ ಸ್ವರ್ಗದಿಂದ ಮೇಲೆ ಅನ್ಯಲಿಂಗದ ಸಾಧು ಉತ್ಪನ್ನರಾಗುವುದಿಲ್ಲ. ನಿಗ್ರಂಥ ಲಿಂಗದ ಧಾರಕರು ದ್ರವ್ಯಲಿಂಗಿ ಇದ್ದರೆ ಉಪರಿಮ ಗ್ರೈವೇಕದವರೆಗೆ ಮತ್ತು ಭಾವಲಿಂಗ ಇದ್ದರೆ ಸರ್ವಾರ್ಥ ಸಿದ್ಧಿಯವರೆಗೆ ಜನ್ಮ ತಾಳರು. ಶ್ರಾವಕರು ಮೊದಲನೆಯ ಸ್ವರ್ಗದಿಂದ 16ನೆಯ ಸ್ವರ್ಗದವರೆಗೆ ಮಾತ್ರ ಜನಿಸಬಲ್ಲರು. ಈ ರೀತಿ ಹೇಗೆ ಹೇಗೆ ಕಷಾಯದ ಮಂದವಾಗುತ್ತದೆ ಅದರ ಅನುಸಾರವಾಗಿ ಮೇಲೆ ಮೇಲಿನ ಕಲ್ಪಗಳಲ್ಲಿ ಜನಿಸುತ್ತಾರೆ. ಇದರಿಂದ ಮೇಲೆ ಮೇಲಿನ ದೇವತೆಗಳು ಮಂದ ಕಷಾಯಿಗಳಾಗಿ ಇರುತ್ತಾರೆ. ಸೂತ್ರಕಾರರು ಮುಂದಿನ ಸೂತ್ರದಲ್ಲಿ ವೈಮಾನಿಕ ದೇವತೆಗಳ ಲೇಶ್ಯೆಯನ್ನು ತಿಳಿಸುತ್ತಾರೆ. ಸೂತ್ರ 22.
ಪೀತ, ಪದ್ಮ, ಶುಕ್ಲ ಲೇಶ್ಯ ದ್ವಿ ತ್ರಿ ಶೇಷೇಷು. ಅರ್ಥ: ಸೌಧರ್ಮ ಮತ್ತು ಈಶಾನ ಸ್ವರ್ಗದ ದೇವತೆಗಳಲ್ಲಿ ಪೀತಲೇಶ್ಯೆ ಇರುತ್ತದೆ. ಸನತ್ಕುಮಾರ ಮತ್ತು ಮಹೇಂದ್ರ ಸ್ವರ್ಗದ ದೇವತೆಗಳಲ್ಲಿ ಪೀತ ಮತ್ತು ಪದ್ಮಲೇಶ್ಯೆ ಇರುತ್ತದೆ. ಬ್ರಹ್ಮ, ಬ್ರಹ್ಮೋತ್ತರ, ಲಾಂತವ ಮತ್ತು ಕಾಪಿಷ್ಟ ಸ್ವರ್ಗಗಳಲ್ಲಿ ಪದ್ಮ ಲೇಶ್ಯ ಇರುತ್ತದೆ. ಶುಕ್ರ, ಮಹಾಶುಕ್ರ, ಶತಾರ ಮತ್ತು ಸಹಸ್ರರ ಸ್ವರ್ಗಗಳಲ್ಲಿ ಪದ್ಮ ಮತ್ತು ಶುಕ್ಲ ಲೇಶ್ಯವಿರುತ್ತದೆ. ಉಳಿದ ಆನತ ಮೊದಲಾದ ಸ್ವರ್ಗಗಳಲ್ಲಿ ಶುಕ್ಲ ಲೇಶ್ಯವು ಇರುತ್ತದೆ. ಅವುಗಳಲ್ಲಿಯೂ ಅನುದಿಶೆ ಮತ್ತು ಅನುತ್ತರೆಗಳಲ್ಲಿ ಪರಮಶುಕ್ಲಶಲ್ಯೆ ಇರುತ್ತದೆ. ಸೂತ್ರಕಾರರು ಮುಂದಿನ ಸೂತ್ರದಲ್ಲಿ ಕಲ್ಪ ಸಂಜ್ಞೆ ಯಾವುದಕ್ಕೆ ಇರುತ್ತದೆ ಎಂಬುದನ್ನು ಮುಂದಿನ ಸೂತ್ರದಲ್ಲಿ ತಿಳಿಸುತ್ತಾರೆ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ.